ತೆರೆದ ಕೊಳವೆ ಬಾವಿಗೆ ಎರಡು ವರ್ಷದ ಮಗು ಬಿದ್ದು ನರಳಾಡ್ತಾ ಇತ್ತು. ವಿಜಯಪುರದ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದು ಹೃದಯ ವಿದ್ರಾವಕ ಘಟನೆ ಸಂಭವಿಸಿದೆ. ತೆರೆದ ಕೊಳವೆ ಬಾವಿಗೆ ಬಿದ್ದು ಎರಡು ವರ್ಷದ ಮಗು ನರಳಾಡ್ತಾ ಇತ್ತು. ಆಟವಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಕೊಳವೆ ಬಾವಿಗೆ ಮಗು ಸಾತ್ವಿಕ್, ಎರಡು ವರ್ಷದ ಮಗು ಬಿದ್ದಿತ್ತು. ಇನ್ನು ಮತ್ತೊಂದೆಡೆಯಲ್ಲಿ ಮಗುವಿನ ರಕ್ಷಣಾ ಕಾರ್ಯ ಕೂಡ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ. ಸ್ಥಳಕ್ಕೆ ಇಂಡಿ ಗ್ರಾಮೀಣ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಸತೀಶ್ ಮುಜುಗೊಂಡ ಜಮೀನಿನಲ್ಲಿ ಒಂದು ಕೊಳವೆ ಬಾವಿಯನ್ನ ಕೊರೆಯಲಾಗಿತ್ತು. ಅದಾದ ಬಳಿಕ ಕೊಳವೆ ಬಾವಿಯನ್ನ ಹಾಗೆ ಬಿಡಲಾಗಿತ್ತು. ಈ ಕೊಳವೆ ಬಾವಿಯಲ್ಲಿ ಆಟವನ್ನ ಆಡ್ತಾ ಇದ್ದಂತಹ ಎರಡು ವರ್ಷದ ಮಗುವೊಂದು ಬಿದ್ದಿದೆ. ವಿಜಯಪುರದ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಮತ್ತೊಂದೆಡೆಯಲ್ಲಿ ಮಗು ನರಳಾಡ್ತಾ ಇರುವಂತದ್ದು ಕೂಡ ಗೊತ್ತಾಗಿದೆ. ಗೊತ್ತಾದ ಬಳಿಕ ಕುಟುಂಬಸ್ಥರು ಅಧಿಕಾರಿಗಳಿಗೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದಂತಹ ಪೊಲೀಸ್ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಇದೀಗ ಮಗುವನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ. ಮಗುವನ್ನ ರಕ್ಷಣೆ ಮಾಡುವಂತಹ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಇನ್ನು ಸ್ಥಳಕ್ಕೆ ಇಂಡಿ ಗ್ರಾಮೀಣ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಸತೀಶ್ ಮುಜುಗೊಂಡ ಅವರ ಜಮೀನಿನಲ್ಲಿ ಒಂದು ಕೊಳವೆ ಬಾವಿ ಕೊರೆಯಲಾಗಿತ್ತು. ಕೊಳವೆ ಬಾವಿಯ ಅಕ್ಕಪಕ್ಕದಲ್ಲಿ ಮಗು ಆಟವಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕೊಳವೆ ಬಾವಿಯ ಒಳಗೆ ಬಿದ್ದಿದೆ ಅಂತ ಗೊತ್ತಾಗಿದೆ. ಗೊತ್ತಾದ ಬಳಿಕ ಮಗುವನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ಈಗ ಭರದಿಂದ ಸಾಗಿದೆ. ಜಿಲ್ಲಾಡಳಿತ ಲೈಟ್ಗಳನ್ನ ಕೂಡ ಹಚ್ಚಿದೆ. ಅದೇ ರೀತಿಯಾಗಿ ಕೊಳವೆ ಬಾವಿಯ ಪಕ್ಕದಲ್ಲಿ ಒಂದು ಆಳಕ್ಕೆ ಗುಂಡಿಯನ್ನ ತೋಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಸ್ಟೆಪ್ ಬೈ ಸ್ಟೆಪ್ ಗುಂಡಿಯನ್ನ ತೋಡಿ ಅದಾದ ಬಳಿಕ ಮಗುವನ್ನ ಬಚಾವ್ ಮಾಡೋದಕ್ಕೆ ಅಂತ ಅಡ್ಡಲಾಗಿ ಒಂದು ಸುರಂಗವನ್ನ ಕೂಡ ಕೊರೆಯಲಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಲಚ್ಚಾಣ ಗ್ರಾಮದಲ್ಲಿ ಒಂದು ಮಗು ಕೊಳವೆ ಬಾವಿಯಲ್ಲಿ ಬಿದ್ದಿದೆ. ಇದೀಗ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಯಾವ ರೀತಿಯಾಗಿ ಸಾಗಿದೆ ರಕ್ಷಣಾ ಕಾರ್ಯಾಚರಣೆ ಅಂತ?
ಆ, ಖಂಡಿತ ಸಂತೋಷ್, ಇದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಚ್ಚಾನ್ ಏನು ಗ್ರಾಮ ಇದೆ, ಈ ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಬೋರ್ವೆಲ್ ಅನ್ನ ಹಾಕಲಾಗಿತ್ತು. ಇದಕ್ಕಿಂತ ಮುಂಚೆ ಏನಂದ್ರೆ ಕಬ್ಬು ಮತ್ತು ಲಿಂಬೆಗೆ ಏನು ಆತ ಸತೀಶ್ ಅಂತ ಏನಿರ್ತಾರೆ, ಆತ ಹಾಕ್ಸಿರುವಂತಹ ಏನು ಬೋರ್ವೆಲ್ ಇರುತ್ತೆ, ಈ ಬೋರ್ವೆಲ್ ಕೊಳವೆ ಬಾವಿಯನ್ನು ಹಂಗೆ ಬಿಡ್ಲಾಗುತ್ತೆ. ಇನ್ನು ಎರಡು ವರ್ಷದ ಮಗು ಏನಿದೆ ಸಾತ್ವಿಕ್ ಮುಂಜುಗೋಡ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇರುವಂತಹ ಸಂದರ್ಭದಲ್ಲಿ ಕೊಳವೆ ಬಾವಿಗೆ ಕೂಡ ಬಿದ್ದಿರುವಂತದ್ದು. ಈಗ ಇಂತಹ ಸಂದರ್ಭದಲ್ಲಿ ಆ ಏನು ಇಂಡಿ ತಾಲೂಕಿನ ಅಧಿಕಾರಿಗಳು ಮತ್ತು ಸ್ಥಳಕ್ಕೆ ಅಗ್ನಿಶಾಮಕದವರು ಸಹ ಭೇಟಿ ನೀಡಿರುವಂತದ್ದು. ಈಗಾಗಲೇ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಈಗಾಗಲೇ ಅನೇಕ ಗ್ರಾಮಸ್ಥರು ಮತ್ತು ಅಲ್ಲಿರುವಂತಹ ಲೈಟ್ ಹಾಕಿ ಮತ್ತು ಭರ್ಜರಿಯಾಗಿ ಮತ್ತು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಈಗ ಆ ಮಗು ಯಾವ ರೀತಿಯಾಗಿ ಇದೆ ಮತ್ತು ಏನು ಆ ಸಾತ್ವಿಕ್ ಏನಿದ್ದಾನೆ ಆತನ ಪರಿಸ್ಥಿತಿ ಹೇಗಿದೆ ಅನ್ನೋದು ಇದುವರೆಗೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಈಗ ಅಧಿಕಾರಿಗಳು ಸಹ ಸಾಕಷ್ಟು ಅಲ್ಲಿ ದೌಡು ಬಂದು ಸಾಕಷ್ಟು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ಆ ಮಗುವಿನ ಸ್ಥಿತಿಗತಿ ಹೇಗಿದೆ, ಆರೋಗ್ಯ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ಯಾವುದೇ ಅಪ್ಡೇಟ್ಸ್ಗಳು ಲಭ್ಯವಾಗ್ತಾ ಇಲ್ಲ. ಇನ್ನು ಸಾಮಾನ್ಯವಾಗಿ ಒಂದು ಕ್ಯಾಮೆರಾವನ್ನ ಕೆಳಗಡೆ ಇಳಿಸಿ, ಅದೇ ರೀತಿಯಾಗಿ ಒಂದು ಲೈಟನ್ನು ಕೂಡ ಕೆಳಗಡೆ ಇಳಿಸಿ ಮಗುವಿನ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ಕೂಡ ಸಾಮಾನ್ಯವಾಗಿ ನೋಡಲಾಗತ್ತೆ. ಆದರೆ ಮಗುವಿನ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನುವಂಥದ್ದು ತಿಳಿದು ಬರ್ತಾ ಇಲ್ಲ. ಒಂದು ಕೊಳವೆ ಬಾವಿಯಲ್ಲಿ ಮಗು ಆಟವಾಡ್ತಾ ಬಿದ್ದಿರುವಂತಹ ಘಟನೆ ಲಚ್ಚಾಣ ಗ್ರಾಮದಲ್ಲಿ ನಡೆದಿದೆ. ಸ್ಥಳಕ್ಕೆ ಇಂಡಿ ಗ್ರಾಮೀಣ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಮತ್ತೊಂದೆಡೆಯಲ್ಲಿ ಜೆ ಸಿ ಬಿ ಹಾಗೂ ಹಿಟಾಚಿಗಳು ಬಂದು ಈಗಾಗಲೇ ಸ್ಥಳದಲ್ಲಿ ತಮ್ಮ ಕಾರ್ಯಾಚರಣೆಗೆ ಮುಂದಾಗ್ತಾ ಇದ್ದಾವೆ. ಇನ್ನು ಅದೇ ರೀತಿಯಾಗಿ ಜಿಲ್ಲಾಡಳಿತ ಭರದಿಂದ ಮಗುವನ್ನು ರಕ್ಷಣೆ ಮಾಡುವಂತಹ ಕೆಲಸದಲ್ಲಿ ತೊಡಗಿದೆ. ಅದೇ ರೀತಿಯಾಗಿ ಆ ಒಂದು ಕೊಳವೆ ಬಾವಿ ಏನಿದೆ ಅದರ ಪಕ್ಕದಲ್ಲಿ ಆಳವಾದ ಒಂದು ಗುಂಡಿಯನ್ನು ಸ್ಟೆಪ್ ಬೈ ಸ್ಟೆಪ್ ತೋಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಆ ಒಂದು ಆಳಕ್ಕೆ, ಅಂದರೆ ಮಗುವನ್ನು ರಕ್ಷಣೆ ಮಾಡೋದಕ್ಕೆ ಮಗು ಕೆಳಗಡೆ ಬಿದ್ದಿರುವಂತಹ ಆಳದಿಂದ ಇನ್ನೂ ಸ್ವಲ್ಪ ಆಳಕ್ಕೆ ಅಗೆದ ಬಳಿಕ ಒಂದು ಅಡ್ಡಲಾಗಿ ಮತ್ತೊಂದು ಸುರಂಗವನ್ನು ಕೊರೆಯಲಾಗತ್ತೆ ಪರ್ಪೆಂಡಿಕ್ಯುಲರ್ ಆಗಿ. ಅದಾದ ಬಳಿಕ ಮಗುವನ್ನು ರಕ್ಷಣೆ ಮಾಡುವಂತಹ ಒಂದು ಕಾರ್ಯಾಚರಣೆಯನ್ನ ಫಿನಿಶ್ ಮಾಡಲಾಗತ್ತೆ. ಇದೀಗ ಮಗುವಿನ ಆರೋಗ್ಯ ಸ್ಥಿತಿ ಹೇಗಿದೆ ಅದರ ಬಗ್ಗೆಯೂ ಕೂಡ ಅಪ್ಡೇಟ್ಸ್ಗಳು ಗೊತ್ತಾಗಬೇಕಾಗಿದೆ. ಜಿಲ್ಲಾಡಳಿತ ಈಗಾಗಲೇ ಲೈಟ್ಗಳನ್ನು ಹಚ್ಚಿ ತಡರಾತ್ರಿಯವರೆಗೂ ಕೂಡ ಇವತ್ತು ಮಗುವಿನ ರಕ್ಷಣಾ ಕಾರ್ಯಾಚರಣೆ ನಡುವ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಮಗುವಿನ ಪೋಷಕರ ಆಕ್ರಂದನ ಕೂಡ ಮುಗಿಲು ಮುಟ್ತಾ ಇದೆ. ಈ ನಡುವೆ ಸ್ಥಳಕ್ಕೆ ಹಲವಾರು ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಮಗುವಿನ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಇದೀಗ ಮಗುವಿನ ಆರೋಗ್ಯ ಸ್ಥಿತಿ ಹೇಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಏನಾದರೂ ಕೊಡೋ ಕೊಡ್ತಾ ಹೋಗೋದಾದ್ರೆ?
ಸಂತೋಷ್, ಇದು ಏನಂದ್ರೆ ಲಂಚ್ ಲಚ್ಚಾನ ಗ್ರಾಮದಿಂದ ಹೊರಭಾಗದಲ್ಲಿರುವಂತ ಏನೋ ಒಂದು ಜಮೀನೊಳಗಡೆ ಆಗಿರುವಂತದ್ದು. ಸತೀಶ್ ಮುಂಜ್ಗೋಡ್ ಅಂತ ಏನಿದ್ದಾರೆ, ಈತ ಇವರ ಮಗ ಕೂಡ ಆಗಿರುವಂತದ್ದು. ಇವರ ಮಗ ಆಟ ಆಡ್ತಾ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಹೊಲದಲ್ಲಿ ತಂದೆ ತಾಯಿ ಕೆಲಸವನ್ನ ಮಾಡ್ತಾ ಇರ್ತಾರೆ, ಮಗುವನ್ನ ಆಟ ಮಗುವನ್ನ ಬಿಟ್ಟಿರ್ತಾರೆ. ಮಗು ಬಿಟ್ಟಿರುವಂತಹ ಸಂದರ್ಭದಲ್ಲಿ ಆಟ ಆಡ್ತಾ ಆಡ್ತಾ ಹೋಗಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಏನು ಲಿಂಬೆ ಮತ್ತು ಕಬ್ಬನ್ನ ಬೆಳೆದಿರುವಂತಹ ಏನ್ ರೈತ ಇದ್ದಾರೆ, ಇವರು ಅದ ಅದ ಕೊಳವೆ ಬಾವಿಯನ್ನ ಮುಚ್ಚಿದ ಹಾಗೆ ಬಿಟ್ಟಿರುವಂತದ್ದು. ಅಂತಹ ಸಂದರ್ಭದಲ್ಲಿ ಮಗು ಆಟ ಆಡ್ತಾ ಹೋಗಿ ಆ ಕೊಳವೆ ಬಾವಿಯಲ್ಲಿ ಈಗ ಬಿದ್ದಿರುವಂತದ್ದು ಅಂತ ಹೇಳಿ ಗೊತ್ತಾದ ತಕ್ಷಣ ಈಗ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಮತ್ತು ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ. ಆದ್ರೆ ಇನ್ನೂವರೆಗೂ ಕೂಡ ಆ ಮಗು ಯಾವ ರೀತಿಯ ಉಸಿರಾಟದಿಂದ ಇದೆಯಾ ಅಥವಾ ಏನಿದೆ ಅನ್ನುವಂಥದ್ದು ಇನ್ನೂವರೆಗೂ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಈಗ ಸಾಕಷ್ಟು ಆ ಮಗುವನ್ನ ಹೊರ ತೆಗೆಯುವಂತಹ ಪ್ರಯತ್ನವನ್ನ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಅಗ್ನಿಶಾಮಕದವರು ಮತ್ತು ಹೆಚ್ಚಿನ ತಂಡಗಳೇನಾದ್ರು ಕರೆಸುವ ನಿಟ್ಟಿನಲ್ಲಿ ಈಗ ಸ್ಥಳಕ್ಕೆ ಜಿಲ್ಲಾ ಆಡಳಿತ ಕೂಡ ಅಲ್ಲಿ ಭೇಟಿ ನೀಡುವಂತದ್ದು ಮತ್ತು ಅಧಿಕಾರಿಗಳು ಅಧಿಕಾರಿಗಳು ಸೇರಿಕೊಂಡು ಆ ಮಗುವನ್ನ ಹೊರ ತೆಗೆಯುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸಂತೋಷ್.
ಈಗ ನಾವು ಈ ರೀತಿಯಾದಂತಹ ಘಟನೆಗಳನ್ನ ಅನೇಕ ಘಟನೆಗಳನ್ನ ನೋಡಿದ್ದೀವಿ. ಆದರೂ ಕೂಡ ಜನರಲ್ಲಿ ಒಂದು ಅವೇರ್ನೆಸ್ ಬರ್ತಾ ಇಲ್ವಾ ಅನ್ನುವಂತಹ ಒಂದು ಅನುಮಾನ ಕೂಡ ಕಾಡ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಅಧಿಕಾರಿಗಳು ಕೂಡ ಈ ಪಾಳು ಬಿದ್ದಂತಹ ಬೋರ್ವೆಲ್ಗಳನ್ನ ಮುಚ್ಚಿಸುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಎಲ್ಲ ಒಂದೆಡೆ ವಿಫಲತೆ ಏನಾದರೂ ಎದ್ದು ಕಾಣ್ತಾ ಇದೆಯಾ? ಇನ್ನು ಅದೇ ರೀತಿಯಾಗಿ ಇವತ್ತು ಇಡೀ ರಾತ್ರಿಯವರೆಗೆ ಕಾರ್ಯಾಚರಣೆ ಏನಾದರೂ ಮಗುವನ್ನ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ನಡೆಯುತ್ತಾ ಅಂತ?
ಖಂಡಿತ ಅಂದ್ರೆ ಸಾಕಷ್ಟು ಬಾರಿ ಇಂತಹ ಘಟನೆಗಳು ಆಗ್ತಾನೆ ಇದೆ ಹೊರತಾಗಿ ಸರ್ಕಾರಗಳು ಅವರನ್ನ ಭೇಟಿ ನೀಡಿ ಆ ಹೊಲದಲ್ಲಿರುವಂತಹ ಜಮೀನಲ್ಲಿರುವಂತವ್ರಿಗೂ ತಿಳಿ ಹೇಳ್ಬೇಕಾಗಿತ್ತು ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಅನ್ನು ಕೂಡ ಮೂಡಿಸ್ಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಅವೇರ್ನೆಸ್ ಕಡಿಮೆ ಆಯ್ತೇನೋ ಅನ್ನುವಂಥದ್ದು ಕೂಡ ಕಾಡ್ತಾ ಇದೆ. ಮತ್ತು ಪ್ರತಿಯೊಬ್ರು ಕೂಡ ರೈತರು, ಜಮೀನಲ್ಲಿರುವಂತಹ ರೈತರು ಇದರ ಬಹಳಷ್ಟು ಕ್ರಮ ಅಂದ್ರೆ ಅವರು ತೆಗೆದುಕೊಳ್ಬೇಕಾಗತ್ತೆ ಮತ್ತು ಅದನ್ನ ಗಮನ ಹರಿಸಿ ಅವರ ಮಕ್ಕಳನ್ನ ಆ ಕಡೆ ಏನು ಕಡೆ ಕಳಿಸದೇ ಇರುವ ಹಾಗೆ ಕೂಡ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಅವರು ಬರ್ತಿರುವಂತ ಬೋರ್ವೆಲ್ಗಳಿಗೆ ಆ ಟೋಪನ್ಗಳು ಬರ್ತದೆ, ಅವುಗಳನ್ನ ಬೋರ್ವೆಲ್ ಮುಚ್ಚ ಹಾಕಿದ್ರೆ ಈ ರೀತಿಯಾಗಿ ಘಟನೆಗಳು ಸಂಭವಿಸ್ತಾ ಇಲ್ಲ. ಮತ್ತು ಇವತ್ತು ಈ ಘಟನೆ ಆಗಿರುವಂತದ್ದು ಎರಡು ವರ್ಷದ ಮಗು, ಅಂದ್ರೆ ಯಾವುದು ಆ ಬೋರ್ವೆಲ್ ಇದೆ ಅಥವಾ ಅಲ್ಲಿ ಹೋಗ್ಬೇಕು ಹೋಗ್ಬಾರ್ದು ಅನ್ನುವಂಥದ್ದು ತಿಳಿದೇ ಇರುವಂತ ಮಗು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಆ ಕಿಣಿಕಿ ನೋಡುವಂತದ್ದಾಗಿರ್ಬೋದು ಅಥವಾ ಏನಾದ್ರೂ ಆಟ ಆಡ್ತಾ ಮತ್ತು ಆತನ ಕೈಯಲ್ಲಿ ಏನಾದ್ರೂ ಆಟಕ್ಕೆ ಇದ್ದ ಸಂದರ್ಭದಲ್ಲಿ ಎಸಿಬೇಕಂತ ಹೋಗಿರುವಂತದ್ದಾಗಿರ್ಬೋದು, ಅಥವಾ ಹೀಗಾಗಿ ಆ ಮಗು ಕೂಡ ಈಗ ಬೋರ್ವೆಲ್ ಒಳಗಡೆ ಬಿದ್ದಿರುವಂತದ್ದು ಮತ್ತು ಆ ಮಗುವನ್ನ ತೆಗೆಯಲಿಕ್ಕೆ ಮತ್ತು ಸಾಕಷ್ಟು ಹರಸಾಹಸವನ್ನ ಕೂಡ ಮಾಡ್ತಾ ಇದ್ದಾರೆ.
ಈಗ ಈಗ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ನಾವು ಕೂಡ ನೋಡ್ತಾ ಇದ್ದೀವಿ. ಲೈಟ್ಗಳನ್ನೆಲ್ಲ ಹಾಕಿ ವ್ಯವಸ್ಥಿತವಾಗಿ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ತಡರಾತ್ರಿಯವರೆಗೆ ಮಗುವನ್ನ ನಡ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ನಡೀಬಹುದಾ ಅಂತ?
ಖಂಡಿತ ಸಂತೋಷ. ಈಗ ಸಾಕಷ್ಟು ಅಗ್ನಿಶಾಮಕದವರು ಕೂಡ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಗು ಎಷ್ಟು ಆಳಕ್ಕಿದೆ ಅನ್ನುವಂಥದ್ದು ಇನ್ನೂವರೆಗೂ ಕೂಡ ಅಲ್ಲಿ ಮಾಹಿತಿ ಲಭ್ಯವಾಗಿಲ್ಲ. ಮತ್ತು ಇಂತಹ ಈ ಘಟನೆಗೆ ಮತ್ತು ಸಾಕಷ್ಟು ಹೆಚ್ಚಿನ ಆ ಏನು ಪಡೆಗಳನ್ನ ಕರೆಸೋದಾಗಿರ್ಬೋದು ಮತ್ತು ಸಾಕಷ್ಟು ನಿಗಾವನ್ನು ವಹಿಸಲಿಕ್ಕೆ ಮತ್ತು ತಾಲೂಕಾ ಆಡಳಿತ ತಹಸೀಲ್ದಾರ್ ಅವರು ಕೂಡ ಅಲ್ಲಿ ಇರುವಂತದ್ದು ಮತ್ತು ಈಗಾಗಲೇ ಡಿ ಸಿ ಅವರಾಗಿರ್ಬೋದು ಮತ್ತು ಸ್ಥಳೀಯ ಶಾಸಕರಾಗಿರ್ಬೋದು ಎಲ್ಲರೂ ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಆ ಮಗುವನ್ನ ಯಾವುದೇ ರೀತಿಯಾಗಿ ಸಮಸ್ಯೆ ಆಗದೇ ಇರುವ ಹಾಗೆ ಮತ್ತು ಆ ಅಪಾಯದಿಂದ ಪಾರ್ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ಅಧಿಕಾರಿಗಳು ಕೂಡ ಸಾಕಷ್ಟು ಕರ್ತವ್ಯವನ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಸದ್ಯದ ಮಾಹಿತಿ ಇನ್ನೂ ಸಾಕಷ್ಟು ಬರ ಹೇಳ್ಬೇಕಾಗಿರುವಂತದ್ದು ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿ.